ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. jeeth media network ವಾಹಿನಿಯ ದೈವದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಭಟ್. ಇವತ್ತಿನ ದೈವದರ್ಶನ ಕಾರ್ಯಕ್ರಮದಲ್ಲಿ ಭಾರತದಲ್ಲಿಯೇ ವಿಶಿಷ್ಟವಾದಂತಹ ದೇವಿಯ ದರ್ಶನವನ್ನ ಮಾಡೋದಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇವಿ ಅಂತಿಂತ ದೇವಿಯಲ್ಲ. ಈ ದೇವಿಯ ಪವಾಡವನ್ನ ಕೇಳಿದ್ರೆ ಅಚ್ಚರಿಯಾಗತ್ತೆ. ವಿಶೇಷವಾಗಿ ಸಂತಾನ ಇಲ್ಲದವರು ಬಂದು ಹರಕೆಯನ್ನ ಮಾಡಿಕೊಂಡ್ರೆ ಒಂದು ವರ್ಷದ ಒಳಗೆ ಸಂತಾನ ಭಾಗ್ಯವನ್ನ ಕರುಣಿಸ್ತಾಳೆ ಅನ್ನುವಂತಹ ಪ್ರತೀತಿ ಇದೆ. ಹಾಗಾದ್ರೆ ಈ ದೇವಿಯ ದರ್ಶನವನ್ನ ಮಾಡ್ತಾ ಯಾವ ಊರಿನಲ್ಲಿದೆ ಎಲ್ಲ ಮಾಹಿತಿಯನ್ನ ತಿಳಿಸ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ದೇವಿ ಗುಡಿ ಹಳೆ ಮೂರ್ತಿ ಇತ್ತು ರೀ, ಹೊಸ ಮೂರ್ತಿ ತಂದರು.
ಈಗ ನಮಗೇನು ಬಂದಿಂದ ಆಕಿ ಏನು ನಮ್ಗೆ ಒಳ್ಳೇದೇ ಐತ್ರಿಪ್ಪ, ಯಾರಿಗೇನು ಇದಿಲ್ಲ.
ಆಕೆ ಅನುಗ್ರಹದಿಂದ ಎಲ್ಲ ಊರಿನವ್ರಿಗೆ ನಮಗೆ ಎಲ್ಲರೂ ಒಳ್ಳೇದನ್ನ ಮಾಡಿದ್ದಾಳೆ ಸರ್.
ದೇವಿ ಗುಡಿ ಹಳೆ ಮೂರ್ತಿ ಇತ್ತು ರೀ, ಹೊಸ ಮೂರ್ತಿ ತಂದರು. ಚಲೋ ಆಗೈತೆ ರೀ ನಮಗೆಲ್ಲ ದೇವಿ ತಂದು.
ಸಾವಿರಾರು ವರ್ಷಗಳಷ್ಟು ಇತಿಹಾಸ ಇರುವ ಈ ದೇವಾಲಯ ನಿರ್ಮಾಣ ಆಗಿದ್ದು ಆದಿಲ್ ಶಾಹಿ ರಾಜರ ಕಾಲದಲ್ಲಿ. ಆದಿಲ್ ಶಾಹಿ ರಾಜರ ಆಳ್ವಿಕೆಯಲ್ಲಿ ಬರುತ್ತಿದ್ದ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಳ್ಳಿಹಳ್ಳಿ ಗ್ರಾಮದಲ್ಲಿ ದೇಶಪಾಂಡೆ ಮನೆತನ ಹಳ್ಳಿಯ ಆಳ್ವಿಕೆ ಮಾಡ್ತಾ ಇತ್ತು. ಊರಿನಲ್ಲಿ ಏನಾದರೂ ಜಗಳ ವ್ಯಾಜ್ಯ ನಡೆದರೆ ಯಾರೂ ಕೂಡ ಊರಿನಿಂದ ಹೊರಗೆ ಪೊಲೀಸ್ ಸ್ಟೇಷನ್, ಕೋರ್ಟ್ ಅಂತ ಹೋಗ್ತಾ ಇರಲಿಲ್ಲ. ದೇಶಪಾಂಡೆ ಮನೆತನದ ಹಿರಿಯರಿಗೆ ಊರ ಗೌಡರು ಅಂತ ಗೌರವದಿಂದ ಕರೀತಾ ಇದ್ರು. ಅವರ ಬಳಿ ತೆರಳಿ ವ್ಯಾಜ್ಯ ಜಗಳ ಬಗೆಹರಿಸಿಕೊಳ್ತಾ ಇದ್ರು. ಇಂಥ ಗೌರವಯುತ ದೇಶಪಾಂಡೆ ಮನೆತನದ ಹಿರಿಯರ ಕನಸಿನಲ್ಲಿ ಬಂದ ದೇವಿ ನನ್ನನ್ನ ಗ್ರಾಮದೇವಿಯಾಗಿ ಇದೇ ಸ್ಥಳದಲ್ಲಿ ಸ್ಥಾಪನೆ ಮಾಡಿ ನಾನು ಈ ಗ್ರಾಮವನ್ನ ರಕ್ಷಣೆ ಮಾಡುವೆ, ಅಲ್ಲದೆ ಭಕ್ತರು ಕೇಳಿದ್ದನ್ನ ಕೊಡುವೆ. ಕೇವಲ ತಳ್ಳಿಹಳ್ಳಿ ಮಾತ್ರ ಅಲ್ಲ, ಭಾರತದಾದ್ಯಂತ ಯಾವುದೇ ಊರಿನಿಂದ ಬಂದು ಕಷ್ಟಗಳನ್ನ ಹೇಳಿಕೊಂಡರೂ ಸಹ ಭಕ್ತರ ಕೋರಿಕೆಗಳನ್ನ ಕ್ಷಣ ಮಾತ್ರದಲ್ಲಿ ಈಡೇರಿಸುವೆ ಅಂತ ಕನಸಿನಲ್ಲಿ ಹೇಳಿ ಅಂತರ್ಧಳಾಗ್ತಾಳೆ. ಆಗ ಈ ಸ್ಥಳದಲ್ಲಿ ದೇವಾಲಯ ನಿರ್ಮಾಣವಾಯಿತು. ತಳ್ಳಿಹಳ್ಳಿಯಲ್ಲಿ ದ್ಯಾಮವ್ವ ದೇವಿ ದೇವಾಲಯ ನಿರ್ಮಾಣ ಆಗುತ್ತಿರುವ ಸುದ್ದಿ ಕೇಳಿದ ಸುತ್ತಲಿನ ಗ್ರಾಮಸ್ಥರು ದೇವಿ ನಮ್ಮ ಊರಿನಲ್ಲಿ ಕೆಲ ತಿಂಗಳು ಇರಲಿ, ನಂತರ ತಳ್ಳಿಹಳ್ಳಿಗೆ ಕೆಲ ತಿಂಗಳು ಕಳಿಸ್ತೀವಿ ಅಂತ ವಿನಂತಿಸಿದಾಗ ಊರಿನ ಹಿರಿಯರು ಅನುಮತಿ ನೀಡಿದ್ರು.
ಮೊದ್ಲಾಕ ದೇವಿ ಹಳೆ ಮೂರ್ತಿ ಇತ್ತು ರೀ ಸರ. ಈ ದೇವಿ ಮೂರು ಹಳ್ಳಿ ನಡ್ರಾಕಿತ್ತು ರೀ. ತಳ್ಳಿಹಳ್ಳಿಯ ಗುರು ಹಿರಿಯರ ಎಲ್ಲರೂ ವಿಚಾರ ಮಾಡಿ ಅಂದ್ರೆ ಮೂರು ಹಳ್ಳಿ ನಡ್ರಾಕ ಇರ್ತಕ್ಕಂಥ ದೇವಿ ಏನಿತ್ತಲ್ಲ ರೀ ಸರ, ಈ ಕೊಳಲ್ಕೊಂಡ ಗ್ರಾಮಕ್ಕೆ ಅದನ್ನ ಅಲ್ಲಿ ಅವರ ಇಟ್ಕೊಂಡ್ರಿ ಸರ. ನಮ್ಮಲ್ಲಿ ಏನಿದ್ದಲ್ಲ ದೇವಿನ ಹಂಗಾರೆ ನಮ್ಮ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ತಳ್ಳಿಹಳ್ಳಿಯರು ಸದ್ಭಕ್ತರು ಎಲ್ಲರೂ ಕೂಡಿಕೊಂಡು ಗುರು ಹಿರಿಯರು ಇಲ್ಲ ನಮ್ಮ ದೇವಿ ಹೊಸದ ವಿಗ್ರಹನ ಮಾಡಿಸ್ಬೇಕು ಅಂತೇಳಿ ಅನ್ಕೊಂಡ್ರು ನಮ್ಮ ತಳ್ಳಿಹಳ್ಳಿಯರು. ಇದು ಸಣ್ಣ ವಿಗ್ರಹ ಉತ್ಸವ ಮೂರ್ತಿ ಸರ, ದಿನನಿತ್ಯದಲ್ಲಿ ಪೂಜೆ ಮಾಡತಕ್ಕಂಥದ್ದು. ಇದಾಗಿದ ನಂತರ ದೇವಿಯ ಇದು ಒಂದು ದೇವಿಯ ಇದು ಮಹಿಷಾಸುರನ ಕೋಣ ಅಂತ ನಮ್ಮ ಇಲ್ಲೇ ಕೋಣ ಅಂತ ಇದ್ದ ಸರ ಕೋಣ. ಆಮೇಲೆ ಸಿಂಹ ದೇವಿ ರಥವನ್ನು ಹೊತ್ಕೊಂಡು ಅಂತ ದೇವಿ ಸಿಂಹ. ಆಮೇಲೆ ಇವೆಲ್ಲ ದಿನನಿತ್ಯದಲ್ಲಿ ದೇವಿ ಸೇವಕ ಮಾಡತಂತ ಆಕೆ ಚರಿತ್ರೆಯನ್ನ ದೇವಿ ಸೇವಾ ವಿಗ್ರಹ ಮೂರ್ತಿ ದೇವಿ ಚಾಕ್ರಿ ದಿನನಿತ್ಯದಲ್ಲಿ ಸೇವಾ ಹಾಕಿದ ಚಾಕ್ರಿ ಮಾಡ್ತೀವಿ ಸರ. ಈಕೆ ದೇವಿಯ ಹತಹಾರ, ದೇವಿಯ ಖಡ್ಗಗಳ, ದೇವಿಯ ಇವೆಲ್ಲ ನವರಾತ್ರಿಯಲ್ಲಿ ದೇವಿಯ ನವಗ್ರಹಗಳ ಎಲ್ಲ ಮಹಿಷಾಸುರ ಎಲ್ಲ ಆ ಥರ ಎಲ್ಲ ತ್ರಿಶೂಲ ಎಲ್ಲ ದೇವಿಯ ಅನುಗ್ರಹ. ಆಮೇಲೆ ಅದೊಂದು ಸಣ್ಣ ವಿಗ್ರಹ, ದೇವಿ ಸಣ್ಣ ಮೂರ್ತಿ, ಉತ್ಸವ ಮೂರ್ತಿ ಎಲ್ಲ ಅಲಂಕಾರ ದೇವಿಯ ಚಾಕ್ರಿ ಸರ. ಅದು ಒಂದು ಉತ್ಸವ ಮೂರ್ತಿ ಸರ್. ಅದು ಒಂದು ಉತ್ಸವ ಮೂರ್ತಿ ಚಿಕ್ಕದು ಚಿಕ್ಕದು ದಿನ ದೇವಿ ಮೊದ್ಲಾಕ ಹೊಸ ಮೂರ್ತಿ ಮಾಡಕ್ಕೆ ಹಾಕಿದ್ವಿ ಸರ್. ಚಿಕ್ಕದೊಂದು ಅಂದ್ರೆ ಹಳೆ ಮೂರ್ತಿ ಇತ್ತು ಸರ. ಆ ಮೂರ್ತಿ ಬೇರೆ ಅಂದ್ರೆ ಮೂರು ಹಳ್ಳಿ ನಡ್ರಕ್ಕೆ ಸರ. ಆ ಮೂರು ಹಳ್ಳಿ ನಡ್ರಕ ಒಂದು ಕೊಳಲ್ಕೊಂಡದಲ್ಲಿ ಅಲ್ಲಿ ಉಳ್ಕೊಂತ ಸರ. ನಮ್ಮಲ್ಲಿ ಮತ್ತೆ ಅದಾಗಿಂದ ಆ ದೇವಿ ಗುಡಿ ಬರೇದ ಇರಬಾರ್ದಲ್ಲ ಸರ, ಆ ಚಿಕ್ಕ ಮೂರ್ತಿ ಮಾಡ್ಸಿವಿ ಸರ.
ದೇವಿಯ ಮಾತಿನಂತೆ ಎಂದಿಗೂ ಸಹ ಕಷ್ಟ ಅಂತ ಬೇಡಿ ಬಂದ ಭಕ್ತರಿಗೆ ದೇವಿ ಎಂದಿಗೂ ಕೈಬಿಟ್ಟಿಲ್ಲ. ದೇವಿಯ ದರ್ಶನ ಮಾಡಿದ್ರೆ ಸಾಕು, ಕೇವಲ 24 ಗಂಟೆಗಳಲ್ಲೇ ಅತ್ಯಂತ ದೊಡ್ಡ ಕಷ್ಟಗಳು ಕಳೆದ ನಿದರ್ಶನಗಳಿವೆ. ದೇವಿಯ ಮೂರ್ತಿಯನ್ನ ನೋಡಿದವರು ಮಂತ್ರಮುಗ್ಧರಾಗಿ ನೋಡುತ್ತಾ ನಿಂತು ಬಿಡುತ್ತಾರೆ. ಅಂಥ ಜಾಗೃತ ಶಕ್ತಿ ಈ ದ್ಯಾಮವ್ವ ದೇವಸ್ಥಾನದಲ್ಲಿದೆ. ಭಕ್ತರು ಸಂತಾನ ಸಮಸ್ಯೆ, ಸೈಟು, ಮನೆ, ವಾಹನ, ನೌಕರಿ, ದಾಂಪತ್ಯದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೀಗೆ ನೂರಾರು ಸಮಸ್ಯೆ ಹೊತ್ತು ದೇವಿಯ ಬಳಿ ಬಂದು ಭಕ್ತಿಯಿಂದ ಬೇಡುತ್ತಾರೆ. ದೇವಿ ಮಾತ್ರ ಭಕ್ತರ ಸಮಸ್ಯೆಗೆ ಕೆಲ ತಿಂಗಳಲ್ಲೇ ಪರಿಹಾರ ಕೊಡ್ತಾಳೆ.
ಶಿಗ್ಗಾಂವ್ ತಾಲೂಕು ಬಳಗಲಿ ಗ್ರಾಮದ ನಾಗಲಿಂಗಪ್ಪ ಬಡಿಗೇರ ಆ ದೇವಿ ವಿಗ್ರಹನ ನಮ್ಮ ತಳ್ಳಳ್ಳಿಯರು ಎಲ್ಲರೂ ಹೋಗಿ ಗುರು ಹಿರಿಯರು ಎಲ್ಲರೂ ಸದ್ಭಕ್ತರು ಎಲ್ಲರೂ ಕೂಡಿಕೊಂಡು ಆ ದೇವಿಯ ಮಾಡಾಕ ವಿಗ್ರಹವನ್ನ ಹಾಕಿ ಬಂದ್ರು ಸರ. ಆ ದೇವಿಯ ಅನುಗ್ರಹದಿಂದ ಎಲ್ಲರಿಗೆ ಗುರು ಹಿರಿಯರಿಗೆ ಈ ಊರಿನ ಎಲ್ಲರಿಗೆ ಮಕ್ಕಳ ಮರಿಗೆ ಎಲ್ಲರಿಗೆ ಸುಖ ಸಂಪತ್ತನ್ನು ಕೊಟ್ಟಿದ್ದಾಳ್ರಿ.
ಈ ದೇವಾಲಯದ ಬಗ್ಗೆ, ದೇವಾಲಯಕ್ಕೆ ಭೇಟಿ ನೀಡುವ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ಅರ್ಚಕರ ಮೊಬೈಲ್ಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೋಬಹುದು. ಅರ್ಚಕರ ಹೆಸರು ಶ್ರೀ ಕೋಟೆಪ್ಪ ಬಡಿಗೇರ್. ಅವರ ದೂರವಾಣಿ ನಂಬರ್ 9901741647.
ದೇವಿ ಗುಡಿ ಹಳೆ ಮೂರ್ತಿ ಇತ್ತು ರೀ, ಹೊಸ ಮೂರ್ತಿ ತಂದರು. ಎಲ್ಲ ಭಕ್ತರು ಕೂಡಿ ಇದು ಮಾಡಿದರು. ಚಲೋ ಆಗೈತೆ ರೀ ನಮಗೆಲ್ಲ ದೇವಿ ಸಮೀಪದ್ದು. ಅವ್ರಲಿಂದ ನಮಗೆಲ್ಲರೂ ದೇವಿ ಚಲೋ ಮಾಡ್ಯಾಳ್ರಿ, ಸಾಕು.
ಆಮೇಲೆ ಆಕೆ ಬಂದಿಂದಾಗ ಈಗ ದೇವಿ 8-9 ವರ್ಷ ಆತ್ ಸರ. ಈಗ ಆ ದೇವಿ ಹೊಸ ವಿಗ್ರಹ ಆಗಿ ಆಮೇಲೆ ಅಲ್ಲಿಂದನೇ ಈಗೆಲ್ಲ ಚೆಂದಾಗಿ ನಡೆಸಿಕೊಟ್ಟಿದ್ದಾಳ್ರಿ. ಯಾವುದು ವಿಗ್ರಹ ಇಲ್ಲ, ಯಾವುದು ತೊಂದರೆ ಇಲ್ಲ ಸರ. ಆಮೇಲೆ ಈ ದೇವಿ ಆಶೀರ್ವಾದ ಎಲ್ಲರಿಗೆ ಸದಾ ಇರಲಿ ಅಂತೇಳಿ ಕೇಳ್ಕೊಂತ ಇದ್ದೇವೆ ಸರ.
ಈಗ ನಮ್ದು ಮೂರು ಹಳ್ಳಿ ನಡುವತ್ರಿ ದೇವಿ, ಕೋಕೊಂಡ, ಬೇನಹಳ್ಳಿ, ತಳಹಳ್ಳಿ. ಅದು ಜಗಳ ಬರಾಕತ್ರಿಪ್ಪ. ಜಗಳ ಬಂದಿಂದ ಈಗ ಒಟ್ಟರು ಪುಡಾರ್ ಮಂದಿ ಮ್ಯಾಳ ಹುಟ್ಟುತ್ತೆ ಬ್ಯಾಡ ಅಂತೇಳಿ ನಾವು ದೇವಿನ ಸ್ವಂತ ಮಾಡ್ಕೊಂಡ್ವಿ ರೀ. ಬೇನಹಳ್ಳಿರು ಸ್ವಂತ ಮಾಡ್ಕೊಂಡ್ರು. ಹಳೆ ಮೂರ್ತಿ ಏನೈತಲ್ಲ ಕೋಕೊಂಡ್ಬರ ಇಟ್ಕೊಂಡ್ರು. ಈಗ ನಮಗೇನು ಬಂದಿಂದ ಆಕಿ ಏನು ನಮ್ಗೆ ಒಳ್ಳೇದ ಐತ್ರಿಪ್ಪ, ಯಾರಿಗೇನದು ಇದು ಇಲ್ಲ.
ಆಮೇಲೆ ಈ ದೇವಿ ಚಾಕ್ರಿಗೆ ನಮ್ಗೆ ತಳ್ಳಿಹಳ್ಳಿಯ ಗುರು ಹಿರಿಯರು, ಆಮೇಲೆ ನಮ್ಮ ನಾವು ಅರ್ಚಕರು, ನಾವು ಎರಡು ಮಂದಿ ಅದೇವ್ರು ಸರ. ಕಾಳಪ್ಪ ಮಾನಪ್ಪ ಬಡಿಗೇರ, ಆಮೇಲೆ ನಮ್ಮ ಅಪ್ಪಾರ ಹೆಸರು ಈರಪ್ಪ ಕೋಟೆಪ್ಪ ಬಡಿಗೇರ್ ಸರ. ಅಜ್ಜಾರ್ ಕಾಲದಿಂದ ಮಾಡ್ಕೊಂತ ಬಂದಿದ್ದೀವಿ ಸರ. ಅದೇ ರೀತಿನ ಕಂಟಿನ್ಯೂ ಈಗ ಮತ್ತು ಅವರ ಮೊಮ್ಮಕ್ಕಳಾದಂಥ ನಾವು ಆಕೆ ಚಾಕ್ರಿಯನ್ನ ಸೇವಾ ದಿನನಿತ್ಯನ ಆಕೆ ಸೇವಾಯನ್ನ ಮಾಡ್ಕೊಂತ ಹೊಂಟಿದ್ದೇವೆ ಸರ.
ತಳ್ಳಿಹಳ್ಳಿಯ ಜಾಗೃತ ಕ್ಷೇತ್ರ ದ್ಯಾಮವ್ವ ದೇವಾಲಯಕ್ಕೆ ನೀವು ತಲುಪಬೇಕು ಅಂದ್ರೆ ಹಾವೇರಿ ಜಿಲ್ಲೆ ಸವಣೂರಿಗೆ ಹೋಗಬೇಕು. ಅಲ್ಲಿಂದ ಬಸ್ಗಳ ಸಂಪರ್ಕವನ್ನ ಒದಗಿಸಲಾಗಿದೆ ಅಥವಾ ತಮ್ಮ ತಮ್ಮ ಸ್ವಂತ ವಾಹನಗಳಲ್ಲಿ ಕೂಡ ಅಲ್ಲಿಗೆ ಹೋಗಬಹುದು. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅರ್ಚಕರ ಮೊಬೈಲ್ ನಂಬರ್ ಅನ್ನ ನಾವು ಈಗಾಗಲೇ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಅವರಿಗೆ ಕರೆ ಮಾಡಿ ಕೂಡ ಮಾಹಿತಿಯನ್ನ ಪಡ್ಕೋಬಹುದು.
ನೀವು ಕೂಡ ದ್ಯಾಮವ್ವ ದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ. Jeet media network ವಾಹಿನಿಯ ಎಲ್ಲಾ ವೀಕ್ಷಕರ ಮೇಲೆ ದ್ಯಾಮವ್ವ ದೇವಿಯ ಕೃಪೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟ ವಿಭಿನ್ನವಾದ ದೈವ ದರ್ಶನ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ jeeth media network ವಾಹಿನಿಯನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.